ನೀವು ಇವತ್ತು ನಮ್ಮ ಸಂಸದರಿಗೆ ನೀವು ಬುದ್ಧಿ ಹೇಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಅವರ ಜವಾಬ್ದಾರಿ ಏನಿದೆ, ಅವರ ಅರ್ಥ ಕೆಲಸ ಮಾಡೋದು ಅವ್ರಿಗೆ ಗೊತ್ತಿದೆ. ಇವತ್ತು ಮಾನ್ಯ ಸಂಸದರು ಕೂಡ ಇವತ್ತು ಲೋಕಸಭೆಯಲ್ಲಿ ಅನೇಕ ರೈತರ ಪರ ಇವತ್ತು ವಿಚಾರಗಳನ್ನು ಧ್ವನಿ ಎತ್ತಿದ್ದಾರೆ. ತಮ್ಮ ಸಿದ್ದರಾಮಯ್ಯನವರ ನೇತೃತ್ವದ ರಾಜ್ಯ ಸರ್ಕಾರ, ನೀವು ರೈತರಿಗೆ ಏನೆಲ್ಲ ಯೋಜನೆಗಳನ್ನು ಕೊಟ್ಟಿದ್ದೀವಿ, ನೀವೇನೆಲ್ಲ ಕಾರ್ಯಕ್ರಮ, ಫಸ್ಟ್ ಅದನ್ನ ಹೇಳಿ.
ಸರ್, 23ನೇ ತಾರೀಕು ಜುಲೈ 2025 ಚಿಕ್ಕಬಳ್ಳಾಪುರದಲ್ಲಿ ಬೃಹತ್ ರಕ್ತದಾನ ಶಿಬಿರವನ್ನ ಕೆವಿ ಮತ್ತು ಪಂಚಗಿರಿ ದತ್ತಿಗಳ ಅಡಿನಲ್ಲಿ ದಿವಂಗತ CV ವೆಂಕಟರಾಯಪ್ಪನವರ ಹುಟ್ಟು ಹಬ್ಬದ ಪ್ರಯುಕ್ತ ಈ ರಕ್ತದಾನ ಶಿಬಿರವನ್ನ ಏರ್ಪಾಟು ಮಾಡಲಾಗಿದೆ. ನೋಂದಾವಣಿ ಮಾಡಿರ್ತಕ್ಕಂತಹ ಪ್ರತಿಯೊಬ್ಬ ರಕ್ತದಾನಿಗೆ ನಾನು ಈ ಮಾಧ್ಯಮದ ಮುಖಾಂತರ ಕೈ ಜೋಡಿಸಿ ಬಂದು ರಕ್ತದಾನ ಮಾಡಿ ಈ ಮಹತ್ತರವಾದಂತಹ ಕಾರ್ಯದಲ್ಲಿ ನೀವು ಸಹ ಭಾಗಿಯಾಗಿ ಅಂತ ಆಹ್ವಾನವನ್ನ ನೀಡ್ತಾ ಇದ್ದೇನೆ.
ಏನು ನಿನ್ನೆ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ನಾಗೇಶ್ ರೆಡ್ಡಿ, ಯುವ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಇವರು ಒಂದು ಹೇಳಿಕೆಯನ್ನು ಕೊಡ್ತಾರೆ. ಭಾರತ ದೇಶದ ಪ್ರಧಾನಿಗಳಾದ ನರೇಂದ್ರ ಮೋದಿಯವರು ಇವತ್ತು ರೈತರಿಗೆ ಏನು ಇವತ್ತು ರಸಗೊಬ್ಬರಗಳನ್ನು ನೀಡ್ತಾ ಇದ್ರ, ಅದರ ಬೆಲೆ ಹೆಚ್ಚಳ ಆಗಿದೆ. ತಾವು ದಯವಿಟ್ಟು ಸ್ಥಳೀಯ ಸಂಸದರು ನೀವು ನರೇಂದ್ರ ಮೋದಿಯವರಿಗೆ ಜೊತೆ ಚರ್ಚೆ ಮಾಡಿ ಆ ರಸಗೊಬ್ಬರಗಳನ್ನು ನಮಗೆ ಒಂದು ಇಳಿಕೆ ಮಾಡ್ತಕ್ಕಂಥ ಒಂದು ತಿಳಿಸಿ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ತಾವು ದಯವಿಟ್ಟು ವಾಸ್ತವಾಂಶವನ್ನು ಮನಗಾಣಬೇಕು. ಈಗಾಗಲೇ ಕೇಂದ್ರ ಸರ್ಕಾರ ಎಲ್ಲ ರಸಗೊಬ್ಬರಗಳ ಮೇಲೆ ಇವತ್ತು ಸಬ್ಸಿಡಿಯನ್ನು ಸಂಪೂರ್ಣವಾಗಿ ಇವತ್ತು ಭರಿಸ್ತಾ ಇದೆ. ಅದು DAP ರಸಗೊಬ್ಬರ ಇರ್ಬೋದು, ಯೂರಿಯಾ ಇರ್ಬೋದು, ಕಾಂಪ್ಲೆಕ್ಸ್ ಇರ್ಬೋದು, ಇವೆಲ್ಲಗಳಿಗೂ ಸಹ ಇವತ್ತು ಕೇಂದ್ರ ಸರ್ಕಾರ ನೇರವಾಗಿ ಇವತ್ತು ರಸಗೊಬ್ಬರಗಳಿಗೆ ಒಂದು ಸಬ್ಸಿಡಿಯನ್ನು ಕೊಡ್ತಾ ಇದೆ. ತಮಗೆ ಬೇಕು ಅಂದರೆ ಇವತ್ತು ಏನು ತಾವು ರಸಗೊಬ್ಬರಗಳ ಚೀಲಗಳಿದೆ, ತಾವು ದಯವಿಟ್ಟು ಚೀಲಗಳ ಮೇಲೆ ತಾವು ಓದಿದ್ರೆ ಗೊತ್ತಾಗ್ತದೆ. ಯಾಕಂದರೆ ಈಗಾಗಲೇ ನಾವು DAP ದರ ಬಂದು 2300 ರೂಪಾಯಿ. ಇವತ್ತು ನಾವು ಅದನ್ನು ಇವತ್ತು 1350 ರೂಪಾಯಿಗೆ ರಿಯಾಯಿತಿ ದರದಲ್ಲಿ ಇವತ್ತು ನಾವು ಕೊಡ್ತಾ ಇದ್ದೀವಿ. ಅಂದರೆ ನಾವು ಇವತ್ತು ಕೇಂದ್ರ ಸರ್ಕಾರ ಒಂದು ಮೂಟೆ 50 kg ಒಂದು ಮೂಟೆ ಮೇಲೆ ಇವತ್ತು 1050 ರೂಪಾಯಿ ಇವತ್ತು ಸಬ್ಸಿಡಿ ದರವನ್ನು ಇವತ್ತು ಕೇಂದ್ರ ಸರ್ಕಾರ ಭರಿಸ್ತಾ ಇದೆ. ಹಾಗೆ ಇವತ್ತು ರೈತರಿಗೆ ಅತ್ಯವಶ್ಯಕವಾಗಿ ಬೇಕಾಗಿರ್ತಕ್ಕಂಥ ಯೂರಿಯಾ ರಸಗೊಬ್ಬರ, ಇವತ್ತು ಏನು ಯೂರಿಯಾ ರಸಗೊಬ್ಬರ ಇವತ್ತು ಮಾರುಕಟ್ಟೆಯಲ್ಲಿ MRP ದರ ಬಂದು 1700 ರೂಪಾಯಿ. ಇವತ್ತು ಕೇವಲ ನಾವು 280 ರೂಪಾಯಿಗೆ ಇವತ್ತು ನಾವು ರೈತರಿಗೆ ನೇರವಾಗಿ ಇವತ್ತು ಯೂರಿಯಾ ರಸಗೊಬ್ಬರವನ್ನು, ಅದು ವಿಶೇಷವಾಗಿ ಯೂರಿಯಾ ಲೇಪಿತ ರಸಗೊಬ್ಬರವನ್ನು ಇವತ್ತು ನಾವು ರೈತರಿಗೆ ನೀಡ್ತಾ ಇದ್ವಿ. ಅಂದರೆ ಸರಿಸುಮಾರು 1250ರಿಂದ 1300 ರೂಪಾಯಿಗಳನ್ನು ಇವತ್ತು ಸಬ್ಸಿಡಿಯನ್ನು ಇವತ್ತು ಕೇಂದ್ರ ಸರ್ಕಾರ ಭರಿಸ್ತಾ ಇದೆ. ಹಾಗೆ ಕಾಂಪ್ಲೆಕ್ಸ್ ರಸಗೊಬ್ಬರ ಇದ್ರ ಮೇಲೂ ಕೂಡ ನಾವು ಇವತ್ತು ಏನಿಲ್ಲ ಅಂದ್ರೂ 700ರಿಂದ 800 ರೂಪಾಯಿ ಇವತ್ತು ಒಂದು ಸಬ್ಸಿಡಿಯನ್ನು ಇವತ್ತು ಭರಿಸ್ತಾ ಇದೆ.
1/2025ಕ್ಕೆ 3,000 ಈ ವರ್ಷ ವಾರ್ಷಿಕ ರಸಗೊಬ್ಬರಗಳಿಗೆ ರಿಯಾಯಿತಿ ದರಕ್ಕೆ ನೀಡ್ತಕ್ಕಂಥ ಸಬ್ಸಿಡಿಗೆ 3,850 ಕೋಟಿ ಹಣವನ್ನ ಇವತ್ತು ಸಬ್ಸಿಡಿಗೆ ಇವತ್ತು ಬಿಡುಗಡೆ ಮಾಡಿದೆ. ನಿಜವಾಗಿ ಇದೆಲ್ಲವನ್ನ ನೀವು ಮನಗಾಣಬೇಕು. ಆದರೆ ತಮ್ಮ ರಾಜ್ಯ ಸರ್ಕಾರ, ತಮ್ಮ ಸಿದ್ದರಾಮಯ್ಯನವರ ನೇತೃತ್ವದ ರಾಜ್ಯ ಸರ್ಕಾರ, ನೀವು ರೈತರಿಗೆ ಏನೆಲ್ಲ ಯೋಜನೆಗಳನ್ನು ಕೊಟ್ಟಿದ್ದೀವಿ, ನೀವೇನೆಲ್ಲ ಕಾರ್ಯಕ್ರಮ ಫಸ್ಟ್ ಅದನ್ನ ಹೇಳಿ. ಇವತ್ತು ಮೋದಿ ಸರ್ಕಾರ ಇವತ್ತು ನಿಜವಾಗಿ ರೈತರ ಪರವಾಗಿ ನಿಂತಿದೆ. ಇವತ್ತು ಅವರು ರೈತರಿಗೆ ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯವೋ ಎಲ್ಲವನ್ನೂ ಮಾಡ್ತಾ ಇದೆ. ಹಾಗೆ ಇವತ್ತು ರೈತರಿಂದ ನೇರವಾಗಿ ಇವತ್ತು ಆಹಾರ ಸಾಮಗ್ರಿಗಳನ್ನು ಇವತ್ತು ನೇರವಾಗಿ ಖರೀದಿ ಮಾಡಿ ಒಳ್ಳೆಯ ಬೆಲೆಗೆ ಇವತ್ತೇನು ನಾವು ಖಾಸಗಿ ಮಾರುಕಟ್ಟೆಗಳಲ್ಲಿ ಇವತ್ತು ಅದು ರಾಗಿ ಇರ್ಬೋದು, ಭತ್ತ ಇರ್ಬೋದು, 800 ರೂಪಾಯಿ 1000 ರೂಪಾಯಿಗೆ ಇವತ್ತು ರೈತರು ಏನು ನಷ್ಟದಲ್ಲಿ ಮಾರ್ಕೊಳ್ತಾ ಇದ್ರು. ಇವತ್ತು ಏನಿಲ್ಲ ಅಂದ್ರೂ ಇವತ್ತು 4,500 ಕ್ವಿಂಟಾಲ್ಗೆ ಇವತ್ತು ಕೇಂದ್ರ ಸರ್ಕಾರ ನೇರವಾಗಿ ರೈತರ ಒಂದು ಖಾತೆಗಳಿಗೆ ಜಮಾ ಮಾಡಿ ಇವತ್ತು ರೈತರ ಕಡೆಯಿಂದ ಇವತ್ತು ಖರೀದಿ ಮಾಡಿ ರೈತರ ಒಂದು ಬದುಕನ್ನ ಒಂದು ಸುಸ್ಥಿರಗೊಳಿಸುವಂತ ಕೆಲಸವನ್ನು ಇವತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಹಾಗೆ ಇವತ್ತು ರಾಜ್ಯ ಸರ್ಕಾರ ತಾವೇನ್ ಮಾಡ್ತಾ ಇದ್ದಾರೆ? ಯಾವೊಂದು ಯೋಜನೆಗಳು ಯಶಸ್ವಿಯಾಗಿಲ್ಲ. ಒಂದು 3 ದಿನ ನಾವು ಅಕ್ಕಿ ಕೊಡ್ತೀನಿ ಅಂತಾರೆ, ಇಲ್ಲ ನಮ್ಮ ಹತ್ರ ಅಕ್ಕಿ ಕೊಡ್ಲಿಕ್ಕೆ ನಮ್ಮ ಹತ್ರ ಹಣ ಇಲ್ಲ, ನಾವು ರೈತರ ಅಕೌಂಟ್ಗಳಿಗೆ ನೇರವಾಗಿ ಇವತ್ತು ನಾವು ಹಣವನ್ನು ವರ್ಗಾವಣೆ ಮಾಡ್ತೀರಾ. ಫಸ್ಟ್ ನೀವೊಂದು ಕ್ಲಾರಿಟಿಗೆ ಬನ್ನಿ, ನಿಮ್ಮ ಯೋಜನೆಗಳು ಒಂದು ಕ್ಲಾರಿಟಿ ಇರಲಿ. ನಿಮ್ಮಲ್ಲಿ ಒಂದು ಕ್ಲಾರಿಫಿಕೇಶನ್ ಇಲ್ಲ, ನಿಮ್ಮಲ್ಲಿ ಅಸಮರ್ಪಕತೆ ಇದೆ. ನೀವು ಮೊದಲು ಅದನ್ನ ಸರಿಪಡಿಸ್ಕೊಂಡು ನೀವು ನಿಮ್ಮ ಕಾಂಗ್ರೆಸ್ ನಿಯೋಗ ಏನು ಮುಖ್ಯಮಂತ್ರಿಗಳನ್ನ ಭೇಟಿಯಲ್ಲಿ ನಿಮ್ಮಲ್ಲಿ ಏನು ಅವ್ಯವಸ್ಥೆ ಇದೆ ಫಸ್ಟ್ ನೀವು ಅದನ್ನ ಸರಿಪಡಿಸ್ಕೊಳ್ಳಿ. ಅದಾದ ನಂತರ ನೀವು ಇವತ್ತು ಕೇಂದ್ರ ಸರ್ಕಾರಕ್ಕೆ ನಿರ್ದೇಶನ ಕೊಡ್ಬೋದು. ನಿಮ್ಮಲ್ಲೇ ಇವತ್ತು ತಪ್ಪುಗಳನ್ನು ಇಟ್ಕೊಂಡು ತಾವು ಕೇಂದ್ರ ಸರ್ಕಾರದ ಬಗ್ಗೆ ಟೀಕೆ ಮಾಡೋದು ತಪ್ಪು. ಮಾನ್ಯ ಸಂಸದರ ಬಗ್ಗೆ ಮಾತಾಡಿದ್ರಿ. ಇವತ್ತು ಮಾನ್ಯ ಸಂಸದರು ಕೂಡ ಇವತ್ತು ಲೋಕಸಭೆಯಲ್ಲಿ ಅನೇಕ ರೈತರ ಪರ ಇವತ್ತು ವಿಚಾರಗಳನ್ನು ಧ್ವನಿ ಎತ್ತಿದ್ದಾರೆ. ಇವತ್ತು ಕೃಷ್ಣಾ ನದಿ ನೀರನ್ನ ಇವತ್ತು ಈ ಭಾಗಕ್ಕೆ ಹರಿಸಬೇಕು ಅಂತ ಹೇಳಿ ಇವತ್ತು ಒಂದು ನಿಯೋಗವನ್ನು ತೆಗೆದುಕೊಂಡು ಇವತ್ತು ಆಂಧ್ರ ತೆಲಂಗಾಣ ಮುಖ್ಯಮಂತ್ರಿಗಳ ಜೊತೆ ಇವತ್ತು ಮಾತಾಡಿದ್ದಾರೆ. ಇವತ್ತು ಸನ್ಮಾನ್ಯ ದೇವೇಗೌಡರ ಒಂದು ನಿರ್ದೇಶನವನ್ನು ತೆಗೆದುಕೊಂಡು ಇವತ್ತು ಕೇಂದ್ರದಲ್ಲಿ ಪಾರ್ಲಿಮೆಂಟಲ್ಲಿ ಕೂಡ ಇವತ್ತು ಧ್ವನಿ ಎತ್ತಿದ್ದಾರೆ ರೈತರ ಪರವಾಗಿ. ಹಾಗೆ ಇವತ್ತು ಎಲ್ಲ ಬೆಂಬಲ ಬೆಲೆಗಳಿರ್ಬೋದು, ಅದು ಮಾವು ಇರ್ಬೋದು, ರೇಷ್ಮೆ ಇರ್ಬೋದು, ಹೂವು ಹಣ್ಣು ಇರ್ಬೋದು, ಇದರ ಬಗ್ಗೆ ಇವತ್ತು ಕೇಂದ್ರ ಸರ್ಕಾರ ಗಮನ ಸೆಳೀಬೇಕು. ಇಲ್ಲಿರ್ತಕ್ಕಂಥ ಒಂದು ಸಮಸ್ಯೆಗಳ ಬಗ್ಗೆ ಇವತ್ತು ಮಾನ್ಯ ಸಂಸದರಾದ ಸುಧಾಕರ್ ಅಣ್ಣವರು ಇವತ್ತು ಕೇಂದ್ರದಲ್ಲಿ ಪಾರ್ಲಿಮೆಂಟಲ್ಲಿ ಇವತ್ತು ಧ್ವನಿ ಎತ್ತಿ ಮಾತಾಡಿದ್ದಾರೆ. ತಾವು ಅದನ್ನ ಗಮನಿಸ್ಕೊಳ್ಳಿ. ನೀವು ಇವತ್ತು ನಮ್ಮ ಸಂಸದರಿಗೆ ನೀವು ಬುದ್ಧಿ ಹೇಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಅವರ ಜವಾಬ್ದಾರಿ ಏನಿದೆ, ಅವರ ಅರ್ಥ ಕೆಲಸ ಮಾಡೋದು ಅವ್ರಿಗೆ ಗೊತ್ತಿದೆ. 2019ರಲ್ಲಿ ಕಿಸಾನ್ ಸಮ್ಮಾನ್ ಯೋಜನೆಯನ್ನು ಏನು ಜಾರಿ ತಂದರು, ಇದರಲ್ಲಿ ಪ್ರತಿ ರೈತರಿಗೆ ವಾರ್ಷಿಕವಾಗಿ ತಲಾ 2,000 ಕಂತಿನಂತೆ ವಾರ್ಷಿಕವಾಗಿ 6,000 ಸಹಾಯಧನವನ್ನು ಇವತ್ತು ನೇರವಾಗಿ ಇವತ್ತು ರೈತರ ಖಾತೆಗಳಿಗೆ ಇವತ್ತು ವರ್ಗಾವಣೆ ಮಾಡ್ತಕ್ಕಂಥ ಯೋಜನೆಯನ್ನು ಇವತ್ತು ತಂದಿದೆ. ಇದರ ಲಾಭವನ್ನು ಇವತ್ತು 12 ಕೋಟಿಗೂ ಇವತ್ತು ಅಧಿಕ ರೈತರು ಇವತ್ತು ಫಲಾನುಭವಿಗಳಾಗಿದ್ದಾರೆ. ಇದು 2019ರಲ್ಲಿ ಜಾರಿಗೆ ತಂದಂಥ ಯೋಜನೆ. ಏನು ಈ ಯೋಜನೆ ತಂದಾಗ ಅವತ್ತು ಏನು ಅಸ್ತಿತ್ವದಲ್ಲಿದ್ದಂಥ ಯಡಿಯೂರಪ್ಪನವ್ರ ಸರ್ಕಾರ, ಹಿಂದಿನ ಬೊಮ್ಮಾಯಿ ಸರ್ಕಾರ, ಅದರ ಜೊತೆಗೆ ಕೇಂದ್ರ ಸರ್ಕಾರದ 6,000 ರೂಗಳ ಜೊತೆಗೆ ರಾಜ್ಯ ಸರ್ಕಾರದ 4,000 ರೂಗಳನ್ನು ಸೇರಿಸಿ ಒಟ್ಟು 10,000 ರೂಗಳನ್ನು ಇವತ್ತು ರೈತರ ಖಾತೆಗಳಿಗೆ ಇವತ್ತು ಜಮೆ ಮಾಡ್ತಕ್ಕಂಥ ಯೋಜನೆ ಜಾರಿಯಲ್ಲಿತ್ತು. ಇವತ್ತು ತದನಂತರ ಏನು 2023ರಲ್ಲಿ ಇವತ್ತು ಬಂದಂಥ ಕಾಂಗ್ರೆಸ್ ನೇತೃತ್ವದ ಸಿದ್ದರಾಮಯ್ಯನವ್ರ ಸರ್ಕಾರ ಇವತ್ತು ರಾಜ್ಯ ಸರ್ಕಾರ ನೀಡ್ತಾ ಇದ್ದಂಥ ಇವತ್ತು 4,000 ಸಬ್ಸಿಡಿ ಯೋಜನೆಯನ್ನ ರದ್ದು ಮಾಡಿ ಇವತ್ತು ರೈತರಿಗೆ ಇವತ್ತು ಅನ್ಯಾಯ ಮಾಡಿದ್ದಾರೆ. ಸೊ ಹಾಗಾಗಿ ಈ ಈ ಈ ಒಂದು ಯೋಜನೆಯನ್ನು, ಈ ಒಂದು ಅನ್ಯಾಯವನ್ನು ನಾವು ಖಂಡಿಸ್ತೇವೆ. ಹಾಗೆ ಇದರ ಬಗ್ಗೆ ತಾವು ಸಂಸದರಿಗೆ ಒಂದು ತಿಳುವಳಿಕೆಯನ್ನ ಇವತ್ತು ಸಂಸದರು ಇವತ್ತು ಮಾನ್ಯ ಪಾರ್ಲಿಮೆಂಟಲ್ಲಿ ಒಂದು ತಿಳುವಳಿಕೆಯನ್ನ ಹೇಳಬೇಕು ಅಂತ ಹೇಳಿದ್ದಾರೆ. ಇವತ್ತು ಅವರು ಇವತ್ತು ನಿಮ್ಮ ಹತ್ರ ಬುದ್ಧಿ ಹೇಳ್ಸ್ಕೊಳ್ಳೋಂಥವ್ರಲ್ಲ, ಯಾಕಂದ್ರೆ ಈ ರಾಜ್ಯದ ಆವಾಗಲೇ ಯಶಸ್ವಿ ಮಂತ್ರಿಗಳಾಗಿ ಇವತ್ತು ಪಾರ್ಲಿಮೆಂಟ್ ಸದಸ್ಯರಾಗಿ ಇವತ್ತು ಸಕ್ರಿಯವಾಗಿ ಇವತ್ತು ಕೆಲಸ ಮಾಡಿದ್ದಾರೆ. ಅವರಿಗೆ ಇವತ್ತು ಚಿಕ್ಕಬಳ್ಳಾಪುರ ಜನತೆಯ ನಾಡಿ ಮಿಡಿತ ಗೊತ್ತಿದೆ, ಇಲ್ಲಿನ ರೈತರ ಒಂದು ಜ್ವಲಂತ ಸಮಸ್ಯೆಗಳ ಬಗ್ಗೆ ಗೊತ್ತಿದೆ. ಸೊ ಅವರು ಇವತ್ತು ಏನು ಕರ್ನಾಟಕದ ಇವತ್ತು 6 ಕೋಟಿ ರೈತರ ಪರವಾಗಿ ಇವತ್ತು ಖಂಡಿತವಾಗಿ ಇವತ್ತು ಪಾರ್ಲಿಮೆಂಟಲ್ಲಿ ಒಂದು ಧ್ವನಿ ಎತ್ತುವಂಥ ಕೆಲಸವನ್ನ ಯಶಸ್ವಿಯಾಗಿ ಮಾಡ್ತಿದ್ದಾರೆ. ಇವತ್ತು ಇಡೀ ಕೇಂದ್ರ ಸರ್ಕಾರ ಗಮನ ಸೆಳೆಯುವಂಥ ರೀತಿಯಲ್ಲಿ ಇವತ್ತು ಅವರು ಪಾರ್ಲಿಮೆಂಟಲ್ಲಿ ನಮ್ಮ ಪ್ರತಿನಿಧಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅವರಿಗೆ ತಾವು ನಿರ್ದೇಶನ ಕೊಡಬೇಕಾದಂಥ ಅವಶ್ಯಕತೆ ಇಲ್ಲ. ನಿಮ್ಮಲ್ಲಿ ಏನು ಇವತ್ತು ನೀವು ಕೊಟ್ಟಿರ್ತಕ್ಕಂಥ ಒಂದು ರೈತರ ಕಲ್ಯಾಣ ಯೋಜನೆಗಳನ್ನು ನೀವು ಏನು ವಾಪಸ್ ತೆಗೆದುಕೊಳ್ಳಿದ್ದೀರಾ, ನೀವು ನಿಮ್ಮದೇ ಆದ ಒಂದು ಇವತ್ತು ಶಾಸಕರಿದ್ದಾರೆ ಚಿಕ್ಕಬಳ್ಳಾಪುರದಲ್ಲಿ, ನೀವು ನಿಮ್ಮದೇ ಆದ ಒಂದಷ್ಟು ನಾಯಕರಿದ್ದಾರೆ. ತಾವು ದಯವಿಟ್ಟು ಹೋಗಿ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ಇವತ್ತು ರದ್ದಾಗಿರ್ತಕ್ಕಂಥ ಯೋಜನೆಗಳನ್ನ ಇವತ್ತು ಮತ್ತೆ ಜಾರಿ ಮಾಡಲಿಕ್ಕೆ ತಾವು ಅವರನ್ನ ನೀವು ರಿಕ್ವೆಸ್ಟ್ ಮಾಡಿದ್ರೆ ತುಂಬಾ ಒಳ್ಳೆಯದು. ನಿಮ್ಮ ಸಮಸ್ಯೆಗಳನ್ನ ನೀವು ಸರಿಪಡಿಸ್ಕೊಳ್ಳಿ. ಇವತ್ತು ನೀವು ನಮಗೆ ಇವತ್ತು ಒಂದು ಉಪದೇಶ ಮಾಡಬೇಕಾದ ಒಂದು ಅವಶ್ಯಕತೆ ಇಲ್ಲ ಅಂತ ನಾನು ಹೇಳಲಿಕ್ಕೆ ಭಾವಿಸ್ತೇನೆ.
S Aquatech RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500ದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ.